ಬೇಕೆಂದು ಕೇಳಿಕೊಳ್ಳುತ್ತೇನೆ. ಶ್ರೀ ಈರಪ್ಪ ಪಟುಗುಂದಿ, ಊರಿನ ಹಿರಿಯರು.
ಏ ಬಾ ಪೂಜಾರಿ ಬರ್ತಿ.
ಮುಂದಿನ ಸತ್ಕಾರ ಶ್ರೀ ರುಕ್ಷಾದ್ ಅಹಮದ್ ಕಡಲ್ಗಿ, ಪುರಸಭೆಯ ಸದಸ್ಯರು, ಕೊಣ್ಣೂರ್ ಇವರಿಗೆ ಸತ್ಕಾರ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಮುಂದಿನದಾಗಿ ಶ್ರೀ ಮಾರುತಿ ಪೂಜಾರಿ, ಪುರಸಭೆಯ ಸದಸ್ಯರು, ಕೊಣ್ಣೂರ್ ಇವರಿಗೂ ಸಹ
ಇಲ್ಲದಾನ್ರಿ, ಇಲ್ಲದಾನ್ರಿ ಅಣ್ಣ.
ಸತ್ಕಾರವನ್ನು ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಮುಂದಿನ ಸತ್ಕಾರ ಶ್ರೀ ಧನ್ಯಕುಮಾರ್ ಮೇಗೇರಿ ಇವರಿಗೆ ಸತ್ಕಾರವನ್ನು ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಏ ನಿಮ್ಮ ಸಮಾಜ ಹಿರಿಯರ್ದಾರ ಕಾಕ ಮುಂದ್ ಮ್ಯಾಲೆ ಬಾ.
ಸಿದ್ದಪ್ಪ ನಾರ್ವೇಕರ್ ಇವರಿಗೆ ನಮ್ಮ ಸಮಾಜದ ಪರವಾಗಿ ಹಾಗೂ ಎಲ್ಲ ಮುಖಂಡರ ಪರವಾಗಿ ಸತ್ಕಾರವನ್ನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಇಲ್ಲಿ ಹಾಕ್ರಿ ಕಾಕ, ಅಲ್ಲಿ ಸರ್ ಕಾಕ ಕೊಡು. ಇವ್ರ ವಿಠಲ್ ಒಂದು ವಿಠಲ್ ಪಾಟೀಲ್.
ವಿಠಲ್ ಪಾಟೀಲ್ ಇವರಿಗೆ ಸತ್ಕಾರ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಇಲ್ಲಿ ಬಾಯ್ ವಿಠಲ್, ಇಲ್ಲಿ ಬಾಯ್ ವಿಠಲ್, ಇಲ್ಲಿ ಬಾಯ್, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಬಾರೋ.
ಮುಕ್ತಾಯವಾಗುತ್ತದೆ. ಮುಂದಿನದಾಗಿ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದ ಶ್ರೀ ಪ್ರಕಾಶನ ಕರ್ನಿಂಗ್ ಇವರು ಒಂದೆರಡು ಹಿತನುಡಿಗಳನ್ನ ಹೇಳಬೇಕೆಂದು ಅವರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ.
ಇಲ್ಲಿ ಬಿಡ್ರ, ಇಲ್ಲಿ ಮಾತ್ರ.
ವೇದಿಕೆ ಮೇಲೆ ಆಸೀನರಾದಂಥ ಶ್ರೀ ಕಾರ್ಮಿಕ ಧುರೀಣ ಅಂತ ಬೀರಣ್ಣ ಪಾಟೀಲ್ ಅವರಿಗೆ ನಮಸ್ಕಾರವನ್ನು ಸಲ್ಲಿಸಿ, ಅದೇ ವೇದಿಕೆ ಮೇಲೆ ಹಿರಿಯರಂಥ ನಮ್ಮ ಪುರಸಭೆ ಅಧ್ಯಕ್ಷ ವಿನೋದ ಕರ್ನಿಂಗ್ ಅವರೇ ಹಾಗೂ ಎಲ್ಲ ಪುರಸಭೆ ಸದಸ್ಯರೇ, ಹಿರಿಯ ಅಂತ ಈರಪ್ಪ ಪಟ್ಗುಂದಿ ಅವರೇ ಹಾಗೂ ಈ ಒಂದು ಸಮಾಜದ ಎಲ್ಲ ಬಂಧುಗಳೇ ಹಾಗೂ ತಾಯಂದಿರೇ, ಈ ಸಮಾಜ ಒಂದು ಈ ಬಹುದಿನಗಳ ಬೇಡಿಕೆ ಆದಂಥ ಕರಿಮಾತಾಯಿ ಗುಡಿ ಅದ, ಅವ್ರದ್ದು ಭಾಳ ದಿವಸದ ಆಸೆ ಇತ್ತು. ಅದು ಕೂಡ ನಮ್ಮ ಶಾಸಕರಿಗೂ ಎಲ್ಲ ಹೇಳಿ ಇದು ಮಾಡಿದಾಗ ಅವರು ಕೂಡ ಒಂದು ಒಳ್ಳೆಯ ಮೊತ್ತವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲ ಕೊಣ್ಣೂರಿನ ಎಲ್ಲ ಸಮಾಜದ ಹಿರಿಯರು ಹಾಗೂ ಅಂಗಡಿಗಾರರು ಕೂಡ ಕೊಟ್ಟಿದ್ದಾರೆ. ಅವರು ಕೂಡ ಈ ಮೂಲಕ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಮೊನ್ನೆ ಹೋದಾಗ ಅಂಬೀರಾವಣ ಪಾಟೀಲ್ ಅವರಿಗೆ ಫೋನ್ ಮೇಲೆ ಮಾತಾಡಿದಾಗ ಬರ್ತನ್ ಪ್ರಕಾಶ್ ಅಂತ ಅಂದರು. ಅದು ನಮ್ಗೆ ಒಂದು ಭಾಳ ಹೆಮ್ಮೆ. ಯಾಕಂದ್ರೆ ಯಾವುದೋ ಒಂದು ಕಾರ್ಯಕ್ರಮಕ್ಕಾಗಲಿ, ದೊಡ್ಡ ಅನ್ನ ಆಗಲಿ ಸಣ್ಣ ಅನ್ನ ಆಗಲಿ ಬಂದ್ರೆ ಅಂದ್ರೆ ನಮಗೊಂದು ಊರಾಗ ಹೆಮ್ಮೆ ಇದ್ದಂಗೆ. ಯಾಕಂದ್ರೆ ಇವತ್ತು ನಿಮ್ಮದು ಸಣ್ಣ ಸಮಾಜ ಇರುವಂತ ಯಾಕಂದ್ರೆ ಒಂದು ಚಂದ ಮಾಡಿದಿರಿ. ಈ ಇಂಥ ಒಂದು ಒಳ್ಳೆಯದ ನೀವು ಯಾಕಂದ್ರೆ MP election ಆಗಲಿ, MLA election ಆಗಲಿ, ನಮ್ಮ ಮುನ್ಸಿಪಾಲಿಟಿ ಎಲೆಕ್ಷನ್ ಆಗಲಿ, ಎಲ್ಲರೂ ಬಂದು ನಮ್ಗೆ ನಮ್ಮ ಶಾಸಕರಂತ ರಮೇಶನ್ ಅವರಿಗೆ ಭಾಳ ಸಪೋರ್ಟ್ ಕೊಟ್ಟಿದ್ರಿ. ಈ ಮೂಲಕ ತಮ್ಮೆಲ್ಲರನ್ನು ಒಂದು ಅಭಿನಂದನೆ ಸಲ್ಲಿಸುತ್ತಾ, ಇಲ್ಲ ಕೂಡಿರುವಂಥ ಎಲ್ಲ ಸಹೋದರ ಸಹೋದರಿಯರಿಗೆ ಹಾಗೂ ಹಿರಿಯರಿಗೆ.
ಅವರಾಗಿರ್ತಕ್ಕಂಥ ಆಂಜನೇಯಲ್ಲಿ ನಮಸ್ಕರಿಸುತ್ತಾ, ಕ್ಷೇತ್ರದ ಎಲ್ಲ ದೇವಾದಿಗಳಿಗೆ ನನ್ನ ಮಸ್ತಕವನ್ನು ಬಡಿದು, ಅದೇ ರೀತಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಅನುಕಂಪದ ಆಧಾರದ ಹಾಗೂ ನಮ್ಮ ನಿಮ್ಮ ಏಳಿಗೆಯನ್ನು ಅವರ ಆನಂದದ ರೂಪದಲ್ಲಿ ಅವರು ತಮ್ಮ ರಾಜಕೀಯ ಭವಿಷ್ಯವಾಗಿರ್ಬೋದು, ಜನರ ಕಲ್ಯಾಣಕ್ಕಾಗಿ ತಮ್ಮ ಸೇವೆಯನ್ನೇ ಮುಡುಪಾಗಿರ್ತಕ್ಕಂಥ ಇಟ್ಟಿರ್ತಕ್ಕಂಥ ಅಂಬೀರಾವ್ ಅನ್ನವರಿಗೂ ಹಾಗೂ ನಮ್ಮ ಭಾಗದ ಶಾಸಕರಿಗೂ ನನ್ನ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ಕೊಣ್ಣೂರಿನ ಪ್ರಥಮ ಪ್ರಜೆ ಹಾಗೂ ನಮ್ಮ ನಿಮ್ಮೆಲ್ಲರಿಗೂ ಹಿತದಾಯಕರಾಗಿರ್ತಕ್ಕಂಥ ವಿನೋದಣ್ಣವರಿಗೂ ಹಾಗೂ ಈ ಓಣಿಯ ಹಿರಿಯರಾಗಿರ್ತಕ್ಕಂಥ ಪ್ರಕಾಶಣ್ಣವರಿಗೂ ಹಾಗೂ ನಮ್ಮ ಬೇರಟ್ಟಿ ಯರಪ್ಪಣ್ಣವರಿಗೂ, ವೇದಿಕೆ ಮೇಲೆ ನನ್ನ ಸಹೋದ್ಯೋಗಿ ಸದಸ್ಯರುಗಳಿಗೂ, ಅದೇ ರೀತಿ ಹರಳಯ್ಯ ಸಮಾಜದ ಎಲ್ಲ ತಮ್ಮ ಕಾಯಕವನ್ನೇ ಒಂದು ಅಭಿವೃದ್ಧಿಯನ್ನು ಪಡಿಸಿಕೊಂಡು ತಮ್ಮ ಸೇವೆಯನ್ನು ಎಲ್ಲ ಜನರಿಗೆ ಅರ್ಪಿಸುವ ಮೂಲಕ ತಮ್ಮಗಳಿಗೂ ನನ್ನ ಅನಂತಪೂರ್ವ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮಾತನಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಒಂದು ಮಾತನ್ನು ಏನು ಹೇಳ್ತಾರೆ ಅಂದ್ರೆ, ನೂರು ಮಂದಿರವಿದ್ದರೇನು, ನೂರು ಮಂದಿರವಿದ್ದರೇನು, ಮೂರು ಸಾಗರವಿದ್ದರೇನು, ವೇದವಿದ್ದರೇನು, ಪುರಾಣವಿದ್ದರೇನು, ಮನೆಯ ವೇದವಿದ್ದರೇನು, ಪುರಾಣವಿದ್ದರೇನು, ಗಂಗೆ ಇದ್ದರೇನು, ತುಂಗೆ ಇದ್ದರೇನು, ಹಿಮಾಲಯ ಪರ್ವತವಿದ್ದರೇನು, ಮನೆಯ ಮಕ್ಕಳೇ ನಿದ್ರಿಸುತ್ತಿದ್ದರೆ ಏನಿದ್ದರೇನು ಫಲ ಅಂತೇಳಿ ಈ ಅನಂತ ಹೇಳಿಕೆಗಾರರು ಹೇಳ್ತಾರೆ. ಆದ್ರೆ ಮನೆಯ ಮಕ್ಕಳು ನಿದ್ರಿಸ್ತಾ ಇಲ್ಲ. ನಮ್ಮ ನಿಮ್ಮೆಲ್ಲರನ್ನ ಮಂದಿರಗಳಿಗೆ ಅನುದಾನವನ್ನು ತಮ್ಮ ಯಾವುದೇ ಅನುದಾನದಲ್ಲಿ ಆಗಿರ್ಬೋದು, ತಮ್ಮ ಸ್ವಂತ ವೈಯಕ್ತಿಕವಾಗಿರ್ಬೋದು, ಸಣ್ಣ ಸಮಾಜದವ್ರ ನಾವು ಇದು ಮಾಡಾತು ಪಾತ ಅಂದ್ರೆ ಹೋಗಿ ಆಫೀಸ್ಗೆ ಹೋದ್ವು ಅಂದ್ರೆ ಯಾರು ಹಿರಿಯರು ಬಂದಾರು ಏನು ಮಾಡಿದಾರು ಗೊತ್ತಿಲ್ಲ. ಒಂದು 10 ಜನ ಹೋದ್ವು ಅಂದ್ರೆ ತೋರ್ಪ ಅಭಿವೃದ್ಧಿ ಪಡಿಸ್ಕೋರಿ. ಆದ್ರೆ ಅದನ್ನ ತೊಗೊಂಡು ಬಂದು ಸದುಪಯೋಗ ಪಡಿಸ್ಕೋದು ನಾವು ನಮ್ಮ ತಾಕಿರ್ತೈತಿ. ಅದನ್ನ ಸದುಪಯೋಗ ಪಡಿಸ್ಕೊಂಡ ನಾವು ಅವ್ರಿಗೆ ಪ್ರತೀಕಾರವಾಗಿ ನಾವು ಅವ್ರಿಗೆ ಏನು ಮಾಡ್ಬೇಕು ಅನ್ನೋದು ನಾವು ಮಾಡ್ಬೇಕಾಗ್ತದೆ. ಅದೇ ರೀತಿ ಈಗ ಪುರಾತನದ ಎಲ್ಲಮ್ಮನ ಗುಡಿ ಇತ್ತು ನಮ್ಮಲ್ಲಿ ಬಿದ್ದಿದ್ದು. ಅಂಬಿಸಾಗರ ಪ್ರಚಾರಕ್ಕೆ ಬಂದಾಗ ಒಂದು ಮಾತು ನಮ್ಮ ರೇವೇ ಸ್ವಾಮಿಗಳಿಗೆ ಒಂದು ಇನ್ನೊಂದು ನೆನಪು ತೆಗೀರಿ ನಂಗೆ ಅಂದಿರು. ಅವ್ರಿಗೆ ನೆನಪು ತೆಗೆದ್ರಕ್ಕಿಲ್ಲ, ನಾವು ಹಂಗೆ ಇದು ಮಾಡತ್ತಿದ್ದು. ಅದು ಕಟ್ಟಡ ಕಟ್ಟಿದ್ದು ಪ್ಲಿಂತ್ ಲೆವೆಲ್ ಬಂತು, ಅರ್ಧಕ್ಕೆ ನಿಂತು ಬಳಕ ಆಫೀಸ್ಗೆ ಹೋದು. ಆಫೀಸ್ಗೆ ಹೋದ ಬಳಕ ಅಣ್ಣಾರು ಹಿಂಗಾಗೈತ್ರಿ, ಒಬ್ಬ ಕಾಂಟ್ರಾಕ್ಟರ್ನ ನೇಮಿಸಿಬಿಟ್ರು. 10 ಲಕ್ಷ ರೂಪಾಯಿ ಎಸ್ಟಿಮೇಟ್ ಇದ್ದದ 15 ಲಕ್ಷ ರೂಪಾಯಿ ತನಕ ಹೆಲ್ಪ್ ಮಾಡಿ ಅಂತಂದ್ರೆ ಇಟ್ಟು ಹೆಲ್ಪ್ ಮಾಡುವಂಥ ಒಂದು ಕೆಪಾಸಿಟಿ ಅವ್ರ ತನಕ ಐತಿ. ಅದನ್ನ ಸದುಪಯೋಗ ಪಡಿಸ್ಕೊಂಡ ನಾವು ಮತ್ತು ದುರುಪಯೋಗ ಆಗಬಾರ್ದು. ಅವ್ರಿಗೇನ ನಾವು ಮೀಸಲಾಗಿಟ್ಟು ರಾಜಕೀಯವಾಗಿರ್ಬೋದು, ಅವ್ರಿಗೆ ಯಾವುದೇ ಥರದ ಬೆಂಬಲವನ್ನು ಕೊಡುವುದಾಗಿರ್ಬೋದು, ಈಗ ಈ ರೀತಿ ನಾವು ಅವ್ರಿಗೆ ಮಾಡಿದ್ದಾದ್ರೆ ಇನ್ನೂ ನಮ್ಮ ಕೊಣ್ಣೂರ ಅಭಿವೃದ್ಧಿ ಆಗ್ತಿ ಅನ್ನೋದು 100ಕ್ಕೆ 100 ಸತ್ಯ ಐತಿ ಅಂತ ಹೇಳಿ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಬಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂತಹ ಎಲ್ಲ ಹಿರಿಯರಿಗೆ ಹಾಗೂ ನಮ್ಮ ಸಮಾಜದ ಎಲ್ಲ ಹಿರಿಯರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಅಂತಿಮ ವಿರಾಮವನ್ನ ನೀಡುತ್ತಿದ್ದೇನೆ.
ಓಂ ಮಹಾ ಗಣಾಪತಿ ಮಹಾದೇವ ಧೀಮಹಿ ತನ್ನೋ ಗೌರಿ ಪ್ರಚೋದಯಾತ್ ಸ್ವಾಹ. ಓಂ ಮಹಾಗೌರಿ ನಮಃ ಸ್ವಾಹ. ಓಂ ದುರ್ಗಾಯೈ ಸ್ವಾಹ. ಓಂ ಅಂಬಾಯೈ ಸ್ವಾಹ. ಓಂ ಸುಭದ್ರಿಕಾಯೈ ಸ್ವಾಹ. ಓಂ ಬಾಲಿಕಾಯೈ ಸ್ವಾಹ. ಓಂ ಕಾರ್ಪಣ್ಯವಾಸಿನೇ ಸ್ವಾಹ. ಓಂ ಗೌರಿ ನಮೋ ನಮಃ.
ಐತ್ರೆ ಮನ್ಯಾಗ ಅದ್ ನಿಲ್ಸವ್ರು ಬೇಕಲ್ಲ.
ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೆ ಸ್ವಾಹ.
ನಮ್ದು ವಯಸ್ಸಾಗ್ಯದವ, ಇನ್ನು ಬೇಡ.
ಓಂ ಘಂಟಾಕರ್ಣ ಸ್ವಾಹ. ಓಂ ಗೋಕರ್ಣ ಸ್ವಾಹ. ಓಂ ರೇವಣಸಿದ್ಧ ಸ್ವಾಹ. ಓಂ ವರುಣಸಿದ್ಧ ಸ್ವಾಹ. ಓಂ ಶ್ರೀ ಏಕೋರಾಮ ಸ್ವಾಹ. ಓಂ ಶ್ರೀ ಕೇತು ಸ್ವಾಹ. ಓಂ ಪಂಡಿತಾರಾಧ್ಯ ಸ್ವಾಹ. ಓಂ ಶ್ರೀ ರೋರೋ ಸ್ವಾಹ. ಓಂ ಶ್ರೀ ಉಪಮನ್ಯು ಸ್ವಾಹ. ಓಂ ಶ್ರೀ ಭೃಗು ಸ್ವಾಹ. ಓಂ ಶ್ರೀ ದಧೀಚಿ ಸ್ವಾಹ. ಓಂ ಶ್ರೀ ಗೌತಮ ಸ್ವಾಹ. ಓಂ ನಂದ್ವಾದಿ ತಥಾ ಪ್ರಮದಗ್ನ ಇದಂ ನಮಃ. ಓಂ ಅತಃ ಪುರುಷ ಸತ್ಯಜಾತ ಪ್ರಕೃತ್ಯಾಮಿ ಸತ್ಯಜಾತವೇ ನಮೋ ನಮಃ. ಭವೇ ಭವೇ ನಾಥೇ ಸಂಭವದ್ವಾಯ ಸ್ವಾಹ. ಸದ್ಯೋಜಾತ ಮೂರ್ತಿ ಇದಂ ನಮಃ. ವೀರಗೋತ್ರ ಪ್ರಚೋದಯಾತ್ ಸ್ವಾಹ. ಓಂ ವಾಮದೇವಾಯ ನಮಃ, ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮಃ, ರುದ್ರಾಯ ನಮಃ, ಕಾಲಾಯ ನಮಃ, ಕಲವಿಕರ್ಣಾಯ ನಮಃ, ಬಲವಿಕರ್ಣಾಯ ನಮಃ, ಬಲವಿ ಪರಂಪರೂಪದಾಯ ನಮಃ, ಸರ್ವಭೂತ ದಮನಾಯ ನಮಃ, ಮನೋನ್ಮನಾಯ ನಮಃ ಸ್ವಾಹ. ತನ್ನೋ ಏಕೋ ರಾಮರಾಜ್ಯ ಪ್ರಚೋದಯಾತ್ ಸ್ವಾಹ. ನಮಃ. ಓಂ ವೃಷಭಗೋತ್ರಾದಿನಾಥ ಅಗ್ನೇ ಮಲ್ಲಿಕಾರ್ಜುನ.
ಜೋರು ಮಾಡಿ ಫಂಕ್ಷನ್ ಮೊನ್ನೆ ಇವರು ಎಲ್ಲ ಫಂಕ್ಷನ್ ಜೋರು ಮಾಡಿ ಮಾದಿ ನೋಡ್ರಿ ಎಲ್ಲರೂ ಇವ್ರ.
ಓಂ
ಏ ಬೇಡ ಪಾಪ.
ವಿಠಲ್ ಪಾನಿ ವೀರಪ್ಪನ ಬಾಲ ಏನಪ್ಪ ಬಾ.
ಆಯ್ತಾಯ್ತು ಅಣ್ಣ, ಆಯ್ತಾಯ್ತು ಆಯ್ತಾಯ್ತು.